ನಾಲ್ಕು ಮಂದಿ ಬರ್ರಿ, ಸಿಂಗಲ್ಸು ಬರ್ರಿ, ಲವರ್ಸು ಬರ್ರಿ, ತಗೊಳ್ಳಿ ಬೆಲ್ಚ ಬೆಲ್ಚ ಚ ಚ ಚ.
ಮಂದಿ ಬರ್ರಿ, ಸಿಂಗಲ್ಸು ಬರ್ರಿ, ಲವರ್ಸು ಬರ್ರಿ, ಬಂದಂದ ಬಲ್ಲಿ ಚಾ ಅಣ್ಣಾರ್ಯ ಬಲ್ಲಿ, ಎಲ್ಲರೂ ಬನ್ನಿ, ಬಂದಿಲ್ಲು ತಿಳಿಯರಿ ಕಲ್ಲು ಚಾ.
ಅಲ್ರಿ, ಅವನವನ ಒಂದ್ ದಿವಸ ನನ್ನ ತಪ್ಪದ ತಟ್ಟಿ ಹೋಟೆಲ್ ಶೇಬು ಮಾರು ಚೌಕಡಿ ಇತ್ತಿತ್ಲಾಗ ಬರೋದ ನಿಲ್ಸ ನೋಡ್ರಿ ಅವನವನ. ಅಲ್ರಿ, ಬರ್ತಾಳ, ಹೊಟ್ಟಿ ತುಂಬ ತಿಂತಾಳ, ಪಟ್ಟಿ ಮ್ಯಾಗ ಹಚ್ಕೊ, ಡುಬ್ನ್ಯಾಗ ಹಚ್ಕೊ. ಇದು ಏನು ಮಾಡ್ಯಾರ್ರಿ? ಡುಬ್ನ್ಯಾಗ ಹಚ್ಕೊ ಅಂದ್ರೆ ಬೋರ್ಡು ಏನ್ರಿ? ಹಾಂ, ತಿಂದು ಉದಿರ ಕೊಡ್ಬೇಕಂತ ಬ್ಯಾಡ್ರಿ. ಅಲ್ರಿ, ಈಕಿ ಮ್ಯಾಗ ಒಂದು ಕೇಸ್ ಕೊಡ್ಬೇಕಂತ ಮಾಡ್ಯಾರ ನೋಡ್ರಿ ಸಾಹೇಬ್ರ ಪೇಟೆ ಮಾಸ್ತರ.
ಕರಗಾಮ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕರಗಾಮ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲದೂರ. ಕರಗಾಮ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕರಗಾಮ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲ ಬಲದೂರ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಕೊಂಡಾವ ಆಗಿಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾವ ಆಗಿಲ್ಲ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस बार रखा है, तेरा जिगर इस बार रखा है.
ಹುಲ್ಯಾಳ ಪೀಸ ನೀ ಬಾಳ ನೈಸ, ಕರ್ಗಾಂವದ ಹುಡುಗರು ಕೊಡ್ತಾರ ಕಿಸ.
ಏ ಬ್ಯಾಡೋ ಮರಯ್ಯ.
ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಹುಲ್ಲಾಳ ಪೀಸ ನೀ ಬಾಳ ನೈಸ, ಹುಲ್ಲಾಳ ಪೀಸ ನೀ ಬಾಳ ನೈಸ, ಕರಗಾಮ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಬಾಜು ಊರನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವಕ ಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ. ನಿನ್ನ ಬಿಟ್ಟ ಬದುಕಾಕ ಯಾಕ ಮನಸ ಕೇಳುತ್ತಿಲ್ಲ. ರಾತ್ರ ರಾತ್ರದ ಹೋಗಿದ್ನ್ಯೋ ಬಿದ್ದ ಸಾಯಕ, ನನ್ನ ಜೀವದ ಗೆಳತಿಯರು ಇದ್ರೋ ಕಾಯಕ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮೆರ,
ಯಾವಾಗ ಮಾಡ್ ಮಾಡ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, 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 ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಲವ್ ಮಾಡ.
ಮನಸ ಕೊಟ್ಟ ನೋಡ ಗೆಳತಿ ನೀನು ಒಮ್ಮ್ಯಾರ, ಮನಸ ಮನಸ ಕೂಡದ ದೈವ ಬಲ ಇದ್ರ.
ಲವ್ ಅಂತ ತಲೆಯ ಕೆಡಿಸಿ ನೀ ಹೊಡೆಯ ಬ್ಯಾಡ ಕ್ಯಾಕಿ, ಲವ್ ಅಂತ ತಲೆಯ ಕೆಡಿಸಿ ನೀ ಹೊಡೆಯ ಬ್ಯಾಡ ಚಕ್ಕಿ. ಹಕ್ಕಿ ರೆಕ್ಕೆ ಮುರಿದ ಮೇಲ ಅಳ್ತೈತಿ ಬೆಕ್ಕಿ ಬೆಕ್ಕಿ, ಕುಕ್ಕಿ ಕುಕ್ಕಿ ಹರಿಯ ಬ್ಯಾಡ ನನ್ನ ಉಳಿಯಾಕಿ. ಅಳ್ಗ್ಯಾಡ್ಸ್ರಿ ಸಾಕಿ. ಮತ್ತೇನ್ರಿ ಹೊಂಡಮ್ಮನ ಹೋಟೆಲ್ ಮಾಲಕರ ಏನ್ ಹಿಂಗ್ ನಿಂತಿರಲ್ಲ ಜಬರ್ದಸ್ತಾಗಿ?
ಮುಂಜಾನೆಯಿಂದ ನಿನ್ನ ಹುಡುಕಾಡಕತ್ತೀನಿ ಈ ಚೌಕಡಿ.
ಹೌದಾ?
ಅಲ್ಲ, ನನ್ನ ಹೋಟೆಲ್ಗೆ ಬಂದು ತಿಂದು ಹೋದ ಬಾಕಿ ಯಾವಾಗ ಕೊಡ್ತೈತಿ? ಎಷ್ಟಾಗೈತಿ ಗೊತ್ತೈತೇನು? ಮುನ್ನೂರ ಮೂವತ್ತು ರೂಪಾಯಿ ಆಗೈತೆ. ನನಗೆ ಯಾವಾಗ ಕೊಡ್ತೇನೆ ಹುಡುಗಿ?
ಅಯ್ಯಯ್ಯಯ್ಯ, ಅಲ್ಲ ನಮ್ದು ನಾನೇನು ಕೊಡಂಗಿಲ್ಲ ಅಂತ ಹೇಳಿದ್ನೇನ? ನಾ ಎಲ್ಲ ಕೊಡ್ತಿದ್ದೆ, ಆದ್ರೆ ಏನ್ ಮಾಡೋದು, ಪರಿಚಯ ಇಲ್ಲ ಗೂನ್ಸ್. ಅವ್ ಯಾವ ಬಂದ ಬಂದ ವ್ಯಾಪಾರ ವ್ಯಾಪಾರ ಮಾಡಿದ, ಉದ್ರಿನ ಮಾಡಿದ, ರೊಕ್ಕನ ಕೊಡ್ಲಿಲ್ಲ. ಇನ್ನೂ ಆದ್ರೂ ನಿಂದು ಎಲ್ಲೈತಿ ಮಣಿ ಅಂತ ಕೇಳ್ಕೊಂತನ ಬರವಲ್ಲ. ಅವ ಅಕಸ್ಮಾತ್ ಕೊಟ್ಟ ಅಂತ ತಿಳ್ಕೊ, ಫಸ್ಟ್ ನಿನ್ಗ ಕೊಡ್ತೀನಿ ದೋಸ್ತ್.
ಅವ ಅವ ಯಾಪಲು ಮಾರ್ತಾ, ಇನ್ನೊಂದು ತಾಸಿ ಚಪ್ಪಲು ಮಾರ್ತಾ, ಅದನ್ನು ತೊಂದು ನನಗೇನು ಹುಡುಗಿ?
ಹಾ,
ನಾ ಏನು ಕೇಳ, ನನ್ನ ಹೋಟೆಲ್ದ ತಿಂದದ ಬಾಕಿ ನನಗೆ ಯಾವಾಗ ಕೊಡ್ತೀನಿ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ ಹೇಳ.
ಅಯ್ಯಯ್ಯಯ್ಯಯ್ಯಯ್ಯ, ಹಂಗ್ಯಾಕದ ಸಿಡ್ಕೊಂಡು ಸಿದ್ದಪ್ಪ. ಅಲ್ಲ ನನ್ನ ಮ್ಯಾಲ ಅಷ್ಟು ನಂಬಿಕೆ ಇಲ್ಲನ?
ಐತೆ ಹುಡುಗಿ, ಆದ್ರೆ ನಾಳೆ ನಾಡ್ದ ಹಿಂಗೆ ಹೊತ್ಕೋತ ಹೊಂಟೆ ಅಂದ್ರೆ ನನ್ನ ಬ ಹೋಟೆಲ್ ನಡಿಬೇಕಲ್ಲ.
ಹ್ಮ್ ಹೌದು.
ಅಲ್ಲ, ನೀ ನನಗೆ ಯಾವಾಗ ಕೊಡ್ತಿ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ. ಅಲ್ಲಿ ತನಕ ನೀನು ರೊಕ್ಕನೂ ಕೇಳಂಗಿಲ್ಲ.
ಹ್ಮ್
ಮತ್ತು ವಾರಕ್ಕೆ ಒಮ್ಮೆ ನನ್ನ ಹೋಟೆಲ್ಗೆ ನಾಲ್ಕು ಸಲ ನೀ ಬರ್ಬೇಕು. ಯಾಕೆ ಒಂದು ಸ್ವಲ್ಪ ಗಿರಾಕಿ ಹೆಚ್ಚು ಬರ್ತಾವ.
ಹಾ ಹೌದಲ್ಲ?
ಹಾಂ ಹೌದು,
ಒಂದ್ ವೇಳೆ ನಾನು ಬರ್ದ ಇದ್ರ?
ನೀ ಬರ್ದೇ ಇದ್ರ ನಾ ಮಾಡಿದ ಅಡುಗೆ ಎಲ್ಲ ಬಾಜು ಮನಿ, ನಮ್ಮ ಬಾಜು ಮನಿ ಭಾಳ ಜನ ಎಮ್ಮೆ ಕೊಡ್ಬೇಕಾಗತ್ತೈತಿ ಹುಡುಗಿ, ಎಮ್ಮೆ ಕೊಡ್ಬೇಕಾಗತ್ತೈತಿ.
ಹಾ
ವ್ಯಾಪಾರ ಡಲ್ಲಾಗಿ ಬಿಡ್ತೈತಿ ನೋಡು.
ಅಲ್ಲಲ್ಲ, ಹೌದಲ್ಲ?
ಹೌದು,
ಹಾ ತಗೊಂಡ್ ಹೋಗ್ಬಾ, ಫ್ರೀನ ಐತಿ. ಅಲ್ಲ ಅವನವನ ನಮ್ಮಂತ ಹೆಣ್ಣು ಮಕ್ಕಳ ಮೇಲೆ ಜಬರ್ದಸ್ತಾಗಿ ವ್ಯಾಪಾರ ಮಾಡ್ಕೊಳ್ಳೋ ಮಕ್ಕಳು ಇವ್ರಂತಿನ. ಅಂದ್ರೇನು ಹೋಗ್ಲಿ ಬಿಡು, ನನಗೇನು ಆಗೋದೇನೈತಿ, ಮಸ್ತಾಗಿ ನೀನು ಗಲ್ಲೇದ ಮೇಲೆ ನಾನು ಕುಂಡ್ರಿಸ್ಬಿಡಂತ, ಬರೀ ಎಂಬತ್ತು ರೂಪಾಯಿ ಕೊಡು ಒಂದು ದಿವ್ಸಿಗೆ, ನಾನು ಗೊತ್ತ ಬಿಡ್ತೀನಂತ ಬಿಡು ಮಗಳ ಅಲ್ಲಿ.
ಅದೇನು ಒಳ್ಳೇದೈತಿ ಆದ್ರ ನಿಮ್ಮಪ್ಪ ಬಗ್ಗೆ ವಿಚಾರ ಮಾಡಿದ
ಏಯ್ ಬಿಡ ನೀನು, ನಮ್ಮಪ್ಪ ನೀನು ಕೇಳ್ತಿ ಅಲ್ಲ, ಅವಂಗ ಏನಾಗುತ್ತೈತಿ, ಬೇರೆ ವ್ಯಾಪಾರ ಮಾಡ್ಕೊಂಡ್ ಬಂದ್ರೆ ಸಾಕಾಗೈತ ಅಲ್ಲ. ನಾನು ಮಾರುದ ಸೇಬು ಹಣ್ಣಿನ ವ್ಯಾಪಾರ ಬಿಟ್ಟು ಬಿಡ್ತೀನಂತ ಫಿಕ್ಸ್ ಆಗಿ ಬಿಟ್ಟು ನಿನ್ನ ಅಂಗಡಿ ಮೇಲೆ ಗಲ್ಲೇದ ಮೇಲೆ ಕುಂಡ್ರಿಸ್ಬಿಡಂತ ಅವನವನ. ಮತ್ತೆ ಫಿಕ್ಸ್ ಆಗಿ ಎಂಬತ್ತು ರೂಪಾಯಿ ಕೊಡ್ಬೇಕಾ, ಒಂದು ರೂಪಾಯಿನ ಪೈಸೆ ಕಡಿಮೆ ಆಗಂಗಿಲ್ಲ.
ಚೌಕಡಿ ಎಂಬತ್ತು ರೂಪಾಯಿ ಅಂದ್ರೆ ಭಾಳ ಬರ್ತೈತಿ,
ಎಲ್ಲ ಸುಳ್ಳ.
ಹಾ ಇಲ್ಲ ದೋಸ್ತ, ಚಾನ್ಸ್ ಇಲ್ಲ.
ಮೂವತ್ತು ರೂಪಾಯಿ ಕಡಿಮೆ ಮಾಡ. ಆಯ್ತು ಬಿಡು ಚೌಕಡಿ, ನೀ ಹ್ಞೂ ಅಂದೆ ಮತ್ತೆ ಎಂಬತ್ತು ರೂಪಾಯಿ ಗಲ್ಲಿ ಮ್ಯಾಗ ಕೂತ ರೊಕ್ಕ ಎಣ್ಸಕ್ ಚಕ ಚಕ ಚಕ.
ಅಲ್ಲ ಏ ಇವತ್ತ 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 ಜಾಯ್ನ,
ಹ್ಞೂ ಅಂದ್ರ ಜಾಯ್ನ್ ಆಗ್ತೇನ ಅಂದಂಗ ದಿನ ನಿಮ್ಮ ಅಪ್ಪನ ಜೊತೆ ಬರಾಕಿಂದ ಒಬ್ಬಕ್ಕೆ ಬಂದಿಲ್ಲ, ಎಲ್ಲಿಗೆ ಹೊಟ್ಟಿದಿ?
ಹಾ ಜಾಯ್ನ ಆಗ್ಬಿಡ್ತೀನಂತ. ಹಾ ಎಲ್ಲಿ ಹೋಗ್ಲಿ ಮಾರಯ್ಯ, ಮನ್ಯಾಗ ಕುಂತ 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 ಬ್ಯಾಸ್ರತ್ತ. ನಮ್ಮಪ್ಪ ಹುಬ್ಬಳ್ಳಿಗೆ ಹೋಗ್ಯಾನಂತ. ಹುಬ್ಬಳ್ಳಿಗೆ ಹೋಗಿ ಬರೋದ್ರಾಗ ಹಿಂಗ ಒಂದು ಸುತ್ತ ಹಾಕೊಂಡು ಪ್ಯಾಟಿ ನೋಡ್ಕೊಂಡ್ ಬರ್ಬೇಕಂತ ಹೊಂಟಿದ್ದೆ.
ಹೌದಾನ?
ಹಾ
ಹ್ಞೂ ಹ್ಞೂ
ಯಾಕ ನಾ ಬಂದಿದ್ದೀನಿ ನಿನಗೆ ಹೆಂಗಾತಂತ?
ನನಗೇನಾಗ್ತೈತಿ ಅಲ್ಲ, ದಿನ ಅದಕ್ಕೆ ಅನ್ಯ ದಿನ ಒಬ್ಬನಾರ ಸಂಗಾಟ ತರಾಕಿಂದ ಒಬ್ಬಕ್ಕೆ ಬಂದಿಲ್ಲ, ಅದಕ್ಕೆ ಕೇಳಿದ್ದಾಳ ಮತ್ತೆ.
ಹಾ ಮತ್ತ ಏ ಯಾಕೆ ನನಗೇನು ಭಯನ? ಅಲ್ಲ ನಿನಗೇನಾರ ಭಯ ಇದ್ರೆ ಇರ್ಬೋದಿನ, ನನಗೆ ಎದ್ರದ್ದು ಭಯ ಇಲ್ಲ ಅಪ್ಪಿ.
ನಿಮಗ ಭಯ ಅನ್ನೋದಿಲ್ಲ ಹೆಣ್ಣು ಹುಡುಗಿಯರ, ನೀವು ಹೆಂಗಾರ ಗೆದ್ದು ಬರ್ತೀರಿ, ನಮಗ ಭಯ ನೋಡ ಹುಡುಗಿ, ನಮಗ ಹೆದರಿಕೆ.
ಹಾ ನಿನಗ ಹೆದ್ರಿಕ್ ಬರತ್ತ ಅದ ಹೆಂಗ್ಲೆ ಅದು? ಅವನು ನೋಡಾಕ ಬಲಭೀಮನಂಗಿದ್ದಂಗದಿ, ಅದು ಮೈಕಟ್ನ್ಯಾಗ ಅದು ಬಲರಾಮನಂಗೇನ್ರಿ ನೋಡಾಕ ಮನ್ಮತ್ ಆದಂಗಾಗಿ, ಮತ್ತೆ ಇನ್ನ ಏನ್ ಬೇಕಂತ?
ರೂಪ ಐತಿ, ಶಕ್ತಿ ಐತಿ, ಆದ್ರೆ ಎದಕ್ ಬಂತ ಇಂಥ ಗುಂಡ ನನ್ನ ಮಕ್ಳು ಯಾವನಾರ ನಮಗೆ ಚಾಕು ಚೂರಿ ತೋರಿಸ್ರ ನಮ್ಮ ಶಕ್ತಿ ಅಲ್ಲ ಹುಡುಗಿ ಹಾರಿ ಹೋಗಿ ಬಿಡ್ತೈತಿ.
ಹಾ
ಅದ ಹುಡುಗಿರ ನೀವು ಹಂಗಿಲ್ಲ, ಕಣ್ಣ ಸೊನ್ನೆ ಮಾಡಿ ಮಾಮ ಮಾಮ ಅಂದ ಹಂಗ ಹುಡುಗರ ಸಾಲ ನಿಮ್ ಹಿಂದನ ಹುಡುಗಿ ಹೆಂಗಾರ ಗೆದ್ದು ಬರ್ತೀರಿ ನೀವು.
ಹ್ಮ್ ಏ ಮತ್ತ ಹೌದು, ಅಂದ್ರ ನಿನ್ಗ ದೃಷ್ಟಿ ಒಳಗೆ ಹೆಣ್ಣಂದ್ರ ಹೆಚ್ಚಿಂದಿದ್ದಂಗತ್ಲೆ.
ಹ್ಞೂ ಮತ್ತ
ಅದ ಹೆಂಗಾಗತ್ತ ಹೆಣ್ಣನ್ನ ಶಕ್ತಿ ಅಲ್ಲ, ಅದು ಕಷ್ಟ ಅಲ್ಲೋ ಏನು ಶಕ್ತಿಶಾಲಿ. ನಿನ್ ದೃಷ್ಟಿ ಒಳಗೆ ಹೆಣ್ಣ ಶಕ್ತಿಶಾಲಿ ಅಂದ್ಕೊಂಡೆ ಆಯ್ತು ಬಿಡ, ಹೌದಿಲ್ಲ ಮತ್ತ?
ಹೌದು ಹೌದೌದು.
ಹೌದು ಮತ್ತ, ಯಾಕಂದ್ರೆ ಎಲ್ಲದ್ರಾಗೂ ನಾವ ಮೇಲಿರ್ತೀವಲ್ಲ, ಬಾಳೋತನ ನಿಂದ್ರೋದ್ ಬೇಡ. ಅಪ್ಪ ಬರ್ತಾನ ಹುಬ್ಬಳ್ಳಿಯಿಂದ, ನಾ ನೀನು ಹೋಗಿ ಬರ್ಲೆ.
ಹ್ಞೂ ಹೊಡೆ ಹೊಡೆ
ಹಾ ಮತ್ತ ತಿಂಡ ಕೇಳ್ತೇನ ಹೊಡಿ ಗಿಚ್ಚಿಗಲ್ಗಿಲ್ಲ
ತಿಂಡಿ ಎಬ್ಸ್ ಎಬ್ಸ್ ಎಬ್ಸ
ಲಬುರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕಡಿಲ್ ಕಡಿಲ್
ಉಳ್ಳಾಡ್ಯಾಕ್ ಬಂದಿರೇನ್ರಿ?
ಇಲ್ಲ ಕುಸ್ತಿ ಹಿಡಿಯಾಕ ಬಂದೀವಿ, ಇಲ್ಲ ಕುಸ್ತಿ ಹಿಡಿಯಾಕ ಬಂದೀವಿ.
ಉಳ್ಳಾಡ್ಯಾಕ್ ಬಂದಿರೇನ್ರಿ ಮೇಡಮ್ ಮಾರ?
ಹೇಳ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದ್ ಬಾ.
ಹಾ ಐತ್ಯ ಆಯ್ತಪ್ಪಿ.
ಬೇಡ ಬೇಡ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ಹೌದಾ?
ಕೈ ಮಾಡಿ ಕರೆತನ ಕಡೆಗಾಗಿ ಬರಲ್ಲ, ಇಲ್ದಿಲ್ದ ಕಳತಿ ನೋಡನ ಮುಲ್ದಿಂದ ಸಜ್ಜಾಗಿ ನಿಲ್ತನಿ ನಾಯಿಲ್ಲ. ಏನಾಗ್ತತೆಯಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗ್ತತೆಯಗಲಿ ಗೆಳತಿಲಿಲ್ಲ ಸಂಬಂಧ.
ಹೊಡ್ಯೋ.
ಊರಿಗೆ ರಾಕಲ್ಲ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮೊಗ್ಗನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಗೆಲನ ಕಟಕೊಂಡ ಸಾಲಿಗೆ ದಿಲ್ಲ ಹೋಗುವಾಕಿ, ಹೈಸ್ಕೂಲ ಸೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಲ್ದಿನ ಮಮಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಅಲ್ಲಂದ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ.
ಡಿಸ್ಕೋ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯಲ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಲ್ಗ ಕರಿಯಾಕಿ, ಅವ್ವ ಅಪ್ಪನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸನ ದೇವರು. ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ಅಲ್ಗ ನೀ ಬಂದಿ. ಮರಿಬೇಡ ಗೆಳತಿ ಮರಿಬೇಡ ಗೆಳತಿ ಕರಗವ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ನಿನ್ನ ಸಲುವಾಗಿ ನನ್ನ ಊರ ಬಿಟ್ಟೇನ, ನಿಲ್ಲ ಚಿಂತೆ ಮಾಡಿ ಮಾಡಿ ಒಳಗೊಳಗ ಸತ್ತೇನ.
ಹೌದಾ
ಲಾ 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 ಲಾ.
ದೋಸ್ತ, ಇಲ್ಲಿ ಇನ್ನೂ ಸ್ವಲ್ಪ ನಿಂತಂದ್ರ ನಮ್ಮಪ್ಪ ಬರೋದು ಗ್ಯಾರಂಟಿನ. ಅದಷ್ಟು ನಾವು ಬಂದು ಎಲ್ಲಿ ಹೋಗಿದ್ದಿ, ಎದಕ್ಕೆ ಹೋಗಿದ್ದಿ, ಏನು ಮಾಡಕ್ ಹತ್ತಿ ಮಗಳ ಅಂತ ಕೇಳಿದ್ರೆ ನಾ ಏನು ಹೇಳ್ಬೇಕ?
ಅಷ್ಟು ದಬಾಸ್ಕೇರ ಕಣ್ಣ ಖಾರ್ಪುಡಿ ಹಾಕಿಬಿಡ ಬಾಡ್ಯಾನ ಮಗ್ಗ.
ಹೋಗಿ ಬರಲಿ. ಓಯ್ ಯಾಕಪ್ಪಿ ಹೆಂಗೈತಿ ನಮ್ಮ ಮೈಯಾಗ? ಹೋಗಿ ಹೋಗಿ ನಮ್ಮ ಅಪ್ಪನ ಕಣ್ಣ ಕಾರ್ಪುಡಿ ಹಾಕಂತೀಯ? ಬೇಡಪ್ಪ, ನನ್ನ ಮೇಲೆ ನಮ್ಮಪ್ಪ ಭಾಳ ಜೀವದನ, ಭಾಳ ಶಾನ್ಯನ ಅದಾನ.
ಹ್ಞೂ, ನಿಮ್ಮಪ್ಪ ಬಾ ಒಳ್ಳೆವ್ ಅಲ್ಲ, ಒಳ್ಳೆವದ ನಿನಗ ಮದ್ವೆ ಯಾಕೆ ಮಾಡುವಲ್ಲ? ಮನ್ಯಾಗ ಮಂಗ್ಯಾನಾಗ ಯಾಕದನ ಬಾಡ್ಯಾನ ಮಗ.
ಅಪ್ಪಿ ನಮ್ಮಪ್ಪ ಈಗ ಹುಬ್ಳಿಗೆ ಎದಕ್ಕೆ ಹೋಗ್ಯಾನ ಅಂತ ತಿಳ್ಕೊಂಡು ಮಸ್ತ್ ಪಕ್ಕಿ ಒಂದು ಚಲೋ ಹೊರ ಹುಡ್ಕೊಂಡ್ ಬರ್ತೀನಿ ಮಗಳ ಅಂತ ಹೇಳಿ ಹೋಗ್ಯಾನ, ಗೊತ್ತೈತೇನ?
ಏ ಹುಡುಗಿ, ಕರ್ಗಾವದಾಗೇನು ಹೊರ ಕಡಿಮೆ ಅದಾವ ಹುಡುಗಿ? ಹಾಂ, ಎಂತೆಂಥ ಹುಡುಗಿಯರ್ದಾರ ಇಲ್ಲಿ ನೋಡಿಲಿ. ಸಿದ್ದು ಹುಲಿ ಬ್ಯಾಂಕ್ನ್ಯಾಗ ಹೋಗ್ತೈತೆ ಹುಡುಗಿ. ಕೆ ಎಮ್ ಎಫ್ ಡೇರಿದಾಗ ಮಲ್ಲು ಶಡಬಳ ಕೆ ಎಮ್ ಎಫ್ ಡೇರಿದಾಗ ಅದ. ಇನ್ನು ಎಂತೆಂಥ ಹೊರ ಬೇಕು ಹುಡುಗಿ ನಿನಗೆ?
ಅದು ನಮ್ಮ ಅಪ್ಪಗ ಗೊತ್ತೈತಿ, ನನಗೆ ಹೆಂಗೆ ಗೊತ್ತಾಗತ್ತ? ನಮ್ಮಪ್ಪಗೆ ಯಾರ್ಯಾರು ಗಂಡಸರ್ದಾರ, ಯಾರ್ಯಾರು ಹೆಂಗದಾರ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಇಲ್ಲಿದೇನೋ ಬೇಡ ಅಂತ ತಿಳಿದ ಹುಬ್ಳಿಗೆ ಹೋಗ್ಯಾನ. ನೀ ಏನ
ಯಾಕ ಯಾಕೆ ನಿಮ್ಮ ಅಪ್ಪ ಇಲ್ಲಿ ಊರಾಗ ಕಾರ್ಬಡಿಗೆ ಮಾಡ್ತಾವ, ಊರಾಗ ಬಾಡ್ಯಾ ಮಗ ಗೊತ್ತಾಗಲ್ಲ ನಮ್ಗೆಲ್ಲ.
ಏ ಹೇ ಅದು ಮಾತಾ ಇಲ್ಲಪ್ಪಿ. ಅಲ್ಲಿ ಹೋಗ್ಲೆ ನಾನು ಮದ್ವೆ ಆಗುದ್ರ ಹೆಂಗ ಆಗ್ತೀನಿ ಗೊತ್ತೈತಿ ನಾನು?
ಹೆಂಗಾಗ್ತಿ?
ಇಂಗ್ಲೆಂಡ್ದಾಗ ಮದ್ವೆ ಆಗಿ ಇಂಡಿಯಾಕ್ಕೆ ಬಂದ ಅವನವನು ಇಮಾಮ್ದಾರ್ ಮಗಳನ್ನ ಓಡಿಸ್ಕೊಂಡು ಹೋಗಿ ಮದ್ವೆ ಆಗಿ ಫಿಕ್ಸ್ ಆಗಿಬಿಡ್ತಿದ್ದೆ.
ಹ್ಞೂ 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 ಹ್ಞೂ
ಹೆಂಗಂತೀಯ? ಬತ್ತಕ್ಕಿ ಮ್ಯಾಗಂತ್ರಿ. ಹಾ ಹೋಗದ ಬಿಡ.
ಹೋಗಿ ಹೋಗಿ ಹೊಡಿ ಅಣ್ಣ ಒಂದ್ಸಲ.
ಗಜ್ಮ ಗಜ್ಮ ಗಜ್ಮ.
ಲಾಯೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ.
ಏನಾತು? ಕುಡ್ಕ
ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬ್ಯಾಡ ಹುಡುಗಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ಹುಡುಗಾಕ. One two three four. ಲಾಯೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕೊಡಕ. ಲಾಯೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕೊಡಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ಹುಡುಕಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ಹುಡುಕಾಕ.
ಹೊಡಿ ಮಾಮ.
ಕಳ್ಳನ ಹೆಣ್ಣ ಅಂತ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತ್ತು ಮೋಸ. ತೊಂದ ಬೇರೆದವನು ಆತೋ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗೆ ಆತೋ ಕೆಟ್ಟ. ಕಳ್ಳನ ಹೆಣ್ಣ ಅಂತ ಅಲ್ಲೋ ಕಾಸ, ಇನ್ಸ್ಟಾಗ್ರಾಮ ಬಂದ ಮಾಡಿತ್ತು ಮೋಸ. ಬಿಟ್ಟೋಗಿ ಬೇರೆದವನ ಜೋಡಿ ಆತ ಸಟ್ಟ, ಸುದ್ದಿ ತಿಳಿದ ಮನಸ್ಸಿಗೆ ಆತೋ ತ್ರಾಸ. ಲಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕೊಡಕ. ನಾನೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕೊಡಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ಹುಡುಕಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬೇಡ ಹುಡುಕಾಕ. ಲಾ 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 ಲಾ.
ಚಲಾಕಿ ಹೋಗೋಣ. ಇನ್ನೊಂದು ಗಜ್ಮ.
ಅಣ್ಣ ಇನ್ನೊಂದು ಎಬ್ಸ ಅಣ್ಣ, ಏನೋ ಇವು ಭಾಳ ಪವರ್ ಐತಂತ ಹೊಡಿ ಹೊಡಿ.
ಏ ಪವರ್ ಭಾಳ ಆಗೈತೆ.
ಕುಲ ಮಾಡ್ಕೋಬೇಡ ಮತ್ತೆ ಈಗ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಒಟ್ಟ ಇಲ್ಲ, ಒಟ್ಟ ಆಗುದೇ ಇಲ್ಲ ಅದು.
ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ.
ಮಾವ ಮಾವ ಮಾವ.
ಹೌದಲ್ಲ ಹುಲ್ಯಾಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮೊಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನ ನಿನ್ನ ಗಂಡಂತ. ಬದಿ ಬಗಿ ಹೊಲ್ಟದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲ್ಲ ಹುಲ್ಯಾಳ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮೊಟ್ಟತನ ನಾನಿನ ಬಿಡುದಿಲ್ಲ.
ಡಿಸ್ಕೋ ಡಿಸ್ಕೋ.
ಬಡಚನ ಮಲಗಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ.
ಒಟ್ಟ ಇಲ್ಲ.
ಗೋಕಾಕ ಕರದಂಡ ಬೆಳಗಮ ತುಂಡ ತಿಂದುದು ನೆನಪಿಲ್ಲ. ವಿನಯದ ಪಾಸ್ಪುಟ್ ಜ್ಯೂಸು ರಸಲ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೆಲಪುರಿ ತಿಂದದ ನೆನಪಿಲ್ಲ. ತಿನಿಸಿದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬೆಟ್ಟ ಹೊಟ್ಟಗ ಏನ ತಕ ಬತಗಳಗಳ ಅಳತೇನ. ರಾತ್ರಿ ಬೆಳತನದಿಲ್ಲ ಚಿಲ್ಕಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮೊಟ್ಟತನ ನಾನಿನ ಬಿಡುದಿಲ್ಲ.
ಮುಟ್ಟ.
ಲಾಲ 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 ಲಾಲ.